ಅಲಕಲೆ ಏನು ಕೂತಿದೀಯೇ? ಹೊಲ್ತಕ್ಕೆದ್ ಬರಕ್ಕಿಲ್ವಾ?
ಅಯ್ಯೋ ಕಂತ ಹೋಗಿ ಮಾರ ಎತ್ತಾಗ ನಿಂದೊಡೆ ಸರಿ ಆಯ್ತು ಕತೆ. ಮನೇಲಿ ಒಸಿ ಬಟ್ಟೆ ಬಿದ್ದಿಲ್ಲ, ಹಾಂ ವಾಷಿಂಗ್ ಮಿಷಿನ್ ಬೇರೆ ಕೆಟ್ಟೋಗದೆ, ನಲ್ಲಿ ನೀರು ಬಿಟ್ಟು ನಾಲ್ಕು ದಿವಸ ಆಗದೆ, ಹಾಂ ಕೆರ್ಗೋಗಿ ಬಟ್ಟೆ ಬಕ್ಕ ಬರ್ಬೇಕು ಅಂತ ಹೇಳಿ ನೀವು ನೆನೆನೇ ಒಳ್ಳೆ ಸರಿ ಬಿಡು, ಒಳ್ಳೆ ಚೆನ್ನಾಗರ್ತೀಯ ನೀನುವೆ. ಅಯ್ಯೋ ದೇವ್ರೇ ಭಗವಂತ.
ಏನು ಭಗವಂತನ ಕರ್ದಿಯ ನೀನು? ಏನ್ಲೇ ಭಗವಂತನ ಕರ್ದಿಯ ನೀನು? ಓಹೋ, ಯಾವ ಥರ ಆಡ್ತಾಳೆ ನೋಡು. ಯಾಕೆ ಅವಳಿಲ್ವಾ? ಲತಾ, ಹೋಗ್ಬಕ್ಕ ಬಾ, ಬಟ್ಟೆ ಬಗ್ಗೆ ಬರಕಾಯ್ತು ನಿನಗೆ.
ದೊಡಪ್ಪ ನನಗೆ ಪಾಠ ಇಲ್ಲ ಕಂದ್ ದೊಡಪ್ಪ, ಕೆರೆಗೆಲ್ಲ ಹೋಗಿ ನಮ್ಮ ಮನೇಲಿ ನಾನು ಕೆರೆಗೆ ಹೋಯ್ತಿತ್ತಿಲ್ಲ, ನಮಗೂ ವಾಷಿಂಗ್ ಮಿಷಿನ್ ಇತ್ತು.
ಓಹೋ, ಪರವಾಗಿಲ್ವ ನೀನುವೇ? ಪರವಾಗಿಲ್ಲ, ಸುಮಾರು ಗಿಂತಿರಿಕ ಮಾತಾಡೋದು ಕಲ್ತಿದೀಯೇ. ಓಹೋ, ಎಷ್ಟು ಮುಟ್ಟು ಮಾತಾಡ್ತೀಯ ನೋಡು. ನಿನಗೆ ಅದೇ ಸರಿಯಾಗಿ ಹೇಳ್ಬಿಡ್ತೀನಿ ಈಗ.
ಏ ಸುಮ್ಮನಿರಿ ಎತ್ತಾಗೆ, ಏನು ಹಿಂಗೆ ಆಡಿರಿ ನೀವು? ಏ ಅದಕ್ಕಂದ್ರೆ ಏನು ಹಿಂಗೆ ಆಡಿರಿ ನೀವು?
ಏನು ಆಡಾರು, ಎಲ್ಲಿ ಆಡಾರು, ಆಡಾರು ಅಂತ.
ಏ ಸುಮ್ಮನಿರಿ, ಒಳ್ಳೆ ಅವಳಿಗೆ ಕೆರೆಗೆ ಹೋಗಿ ಪಾಠ ಇಲ್ಲ ಏನಿಲ್ಲ, ಹೋಗ್ಬಿಟ್ಟು ತಲೆಗೆ ಸುತ್ತ ಬಿದ್ದಿ ಆಮೇಲೆ ಯಾರು ಕಣ್ಣಲ್ಲಿ ನೋಡೋರು ಅವೆಲ್ಲನೂ.
ಅಯ್ಯ ಮುಚ್ಕೊಂಡು ಹೋಗು, ಅಕ್ಕ ಬರಕ್ಕೆ ಹೇಳು. ಬಿಟ್ಟಿಯಾಗಿ ಇಟ್ಟು ತಿನ್ಕೊಂಡು ಇಲ್ಲಿ ಕುತ್ಕೊಬಿಟ್ರೆ ಇಲ್ಲಿ ಮುಂದಕ್ಕೆ ಎಲ್ಲ ಬಂದ್ಬಿಟ್ಟದ. ಇದ್ದಿ ಹೊಲ್ತಕ್ ಬಾ, ಕುತ್ಕೊಂಡು ಕುತ್ಕೊಂಡು ಇಲ್ಲಿ ಮನೇಲಿ ತಿನ್ಕೊಂಡು ತಿನ್ಕೊಂಡು ಕುತ್ಕೊಬೇಡ. ಏನೇ ಎಲ್ಲ ಹಂಗೆ ಬರ್ತದೆ ಮುಂದಕ್ಕೆ ಒಳಗೆ. ಎಷ್ಟು ಮಟ್ಟ ಆಡ್ತಾಳೆ ನೋಡು.
ಏನು ದೊಡವ ಹಿಂಗೆ ಮಾತಾಡ್ತದೆ ದೊಡಪ್ಪ, ನಾನು ಕೆರೆಗೆ ಯಾವಾಗಲೂ ಹೋಗು ಅಕ್ಕ ಬಂದಿಲ್ಲ ಬಟ್ಟೆಯ ಹಿಂಗೆ ಹಿಂಗೆ ಹಿಂಗೆಲ್ಲ ಹಿಂಗೆ ಆಡಾರ. ಯಾಕಂದ್ ಮಗ ಹಂಗೆ ಒಂದು ಬಾಯಲ್ಲಿ ಮುನ್ನಾಕ ಹಂಗೆ. ಅಯ್ಯ ನಾನು ಅವತ್ತೇ ಹೇಳ್ದೆ ಕಣವ ನಿನಗೆ, ಅಚ್ಚುಕಟ್ಟಾಗಿ ಇರತ್ತಾವ ಇರು ಅಂದ್ರೆ ನೀನು ಆ ಮಕ್ಳಿಗೆ ಆಡಿ ಚೋಡಿ ಆಡ್ಕೊಂಡು ನೀನು ಈ ಥರ ಹಿಂಗೆ ಬಂದ್ಬಿಟ್ಟಲ್ಲ ನೀನು, ಸರಿಯಾ ನೀನು? ನೀನು ಬುದ್ಧಿ ಕಲ್ತಿರೋದು ನೀನು? ಅಯ್ಯೋ ನೀನು ನಿನ್ನ ನನಗೂ ನೆಮ್ಮದಿಲ್ಲಕ್ಕ ಹೋಗು. ನೀನು ನೀನು ಬಂದಿದ್ದಿ ಅಂದ್ಬಿಟ್ಟು ಅರ್ಧ ನನಗೆ ಹೊಲ್ತಕ್ಕೆ ಸರಿಯಾಗಿ ಕರೀತಿತ್ತಿಲ್ಲ, ಮನೇಲಿ ಭಂಗ ಮಾಡ್ಕೊಂಡಿರು ಅಂದ್ಬಿಟ್ಟು ಬಿಟ್ಟಿದೆ. ಈಗ ನೀನು ಬಂದ್ಮೇಲೆ ನೀನು ಅವಳು ಭಂಗ ಮಾಡ್ತಾಳೆ, ನೀನು ಬಾ ಹೊಲ್ತಕ್ಕೆ ಅಂದ್ಬಿಟ್ಟು ಏನು ಇಲ್ದೋದ್ರು ಬಿಸ್ತಾರೆ ಒಣಗಿಸ್ತಾನೆ. ಕರ್ಕೊಂಡೋಗಿ ಕರ್ಕೊಂಡೋಗಿ ಅಲ್ಲಿ ಹೊಲ್ದಾರ ಕಳೆನೇ ಇಲ್ಲ, ಎಲ್ಲೆಲ್ಲೋ ಅಲ್ಲೊಂದು ಇಲ್ಲೊಂದು ಇರೋದನ್ನೇ ಕೇಳ್ತಾ ಕೂತ್ಕೊ ಅಂತಾನೆ. ಸುಮ್ಕಿರತ್ತಾಗೆ ನನಗೂ ನೆಮ್ಮದಿಲ್ದಂಗೆ ಮಾಡ್ಬೇಕತ್ ನೀನು. ಅಚ್ ಚೆನ್ನಾಗಿ ನೋಡ್ಕೊತಿತ್ತು ನಿನ್ ಗಂಡ, ಏನು ಉಣ್ಣಕ್ ತಿನ್ನೋ ಕರೆಯಾಗಿತ್ತ? ಏನಾರೇ ಆಗಿತ್ತು ಅಲ್ಲಿ ನಿಮ್ಮ ಜರ್ಮನಿ ಏನಾರೇ ಆಗಿತ್ತು? ತಿನ್ನೋ ಕುಣ್ಣ ಕರೆ ಆಗಿತ್ತ? ಏನು ತಂದು ಕೊಡ್ತಿತ್ತಿಲ್ವಾ? ಎಲ್ಲ ನಾನು ಹನ್ನೆರಡು ಇಪ್ಪತ್ತನ ತಂದು ಕೊಡ್ತಿತ್ತಿಲ್ವಾ ಹೇಳು? ಆಯ್ತಲಕ್ಕ ತೋಗು ನಿಮ್ಗಳು ಕುಟ್ಟೆ. ಆಯ್ತು ಸುಮ್ಮನೆ ದೊಡ್ಡವ, ಇನ್ನು ಏನು ಮಾಡೋದು ದೊಡ್ಡವ, ನನ್ನ ಪರಿಸ್ಥಿತಿ ಹಿಂಗೆ ಅದಲ್ಲ, ನನ್ನ ಪರಿಸ್ಥಿತಿ ಕೆಟ್ಟಿಲ್ಲ ಅಂದ್ರೆ ನಾನು ಯಾಕೆ ಬರ್ತಿದೆ ಯಾಕೆ ಬರ್ತಿದೆ ಹೇಳಿ? ಏನು ಪರಿಸ್ಥಿತಿ ಕೆಟ್ಟಿರೋದು ನಿನಗೆ? ಮಾಡು ಬಾಂಗುವ, ಅದೇನೋ ಅಂತೀರಂತಂಗೆ ಆಯ್ತು ಕತೆ. ಅದೇ ಪರಿಸ್ಥಿತಿ ಪರಿಸ್ಥಿತಿ ಕೆಟ್ಟದ ಪರಿಸ್ಥಿತಿ ಯಾವ ಪರಿಸ್ಥಿತಿ ಕೆಟ್ಟಿರೋದು ನಿನಗೆ? ಹಾಂ ಯಾವ ಪರಿಸ್ಥಿತಿ ಕೆಟ್ಟಿರೋದು? ಎಲ್ಲಾರೇ ಇರತ್ತ ಒಚ್ಕಟ್ಟಾಗ ಉಣ್ಕೊಂಡು ತಿನ್ಕೊಂಡು ಕೆಲಸ ಮಾಡ್ಕೊಂಡು ಆದಿದೊಂದು ಭಂಗ ಮಾಡ್ಕೊಂಡು ಐಕ್ಳು ಮಕ್ಕಳು ನೋಡ್ಕೊಂಡು ಹೆಂಗಿರ್ಬೋದು. ಆ ಮಗಿನ ಬಿಟ್ಬಿಟ್ಟು ಬಂದಿದ್ದೀನಿ ನೋಡಿ, ನಿನ್ನ ಕಳ್ಸುಡ ಎಷ್ಟು ಮಟ್ಕದೆ ಅಂದ್ಬಿಟ್ಟು. ಯಾರ ನಿಮ್ಮಿಂದ ನಮ್ಗಳೇ ನೆಮ್ಮದಿಲ್ದಂಗೆ ಆಯ್ತಾರತ್ತಾಗೆ. ನಾನು ಅವತ್ತೇ ಹೇಳ್ಬಿಟ್ಟು ಬಂದಿನಿ, ನಿನ್ನ ಬವ್ವ ನೀನು ಬಂದು ಕೂತ್ಕೊಂಡ ಮನೇಲಿ ಅಂತ ಹೇಳಿದ್ನ. ನಿನ್ನ ಬುದ್ಧಿ ನಿನಗೆ ಗೊತ್ತಿತ್ತಿಲ್ಲ, ಓಸತಿ ನೋಡಿತಿಲ್ವ ನೀನು? ನಾನು ಅಷ್ಟು ಬಗೆಯಿಂದ ಅವ್ವ ಅಂದವ ನೀನು ಬರ್ಬೇಡ, ನೀನು ಏನೇ ಆದ್ರೂ ಕಷ್ಟವೋ ಸುಖವೋ ನಿಂಗೆ ಗಂಡ ಮನೆ ಅನ್ಭವಿಸ್ಕೊಂಡಿರ್ಬೇಕು ಹೊರ್ತು ನೀನು ಬರೋಕೆ ಕೂಡ್ದು ನೀನು ಅಂತ ನಾನು ಅಷ್ಟು ಬಗೆಯಿಂದ ಅಷ್ಟು ಬಗೆಯಿಂದ ಹೇಳ್ಬಿಟ್ಟು ಬಂದ್ರು ನೀನು. ಹಾಂ ನೀನು ಹಿಂಗೆ ಬಂದು ನನಗೂ ನೆಮ್ಮದಿಲ್ದಂಗೆ ಮಾಡಿಬಿಟ್ಟೆ, ನಿನಗೂ ನೆಮ್ಮದಿಲ್ದಂಗೆ ಮಾಡ್ಕೊಬಿಟ್ಟಲ್ಲ ನೀನು, ಸರಿಯಾ? ಹಾಂ ನೀನು ಮೊದಲೇ ನಿಮ್ಮ ಅಜ್ಜರ ಮನೆ ಬಿಟ್ಬಿಟ್ಟು ಬಂದೆ, ತಪ್ಪು ಮಾಡಿದೆ ನೀನು. ಅಲ್ಲ ತಂದಾಕ್ತಿದ್ದ ನಿನ್ನ ಗಂಡ ತಾನೇ, ಇನ್ನೊಬ್ಳು ದುಡ್ಡು ಇಸ್ಕೋಬೇಕು ಅನ್ನೋದೇನಿತ್ತು? ಅವಳ ತವೆ ಕಾಳಿ ತಗ ದುಡ್ಡು ಇಸ್ಕೊಳಕ್ ಹೋಗಿದೆ. ಹಾಂ ಅವ್ನಿಗೆ ಆಗ್ನಾರ್ದತ್ತ ನಿನ್ಗೇನು ಮಾತು? ಅವ್ನು ಹೇಳ್ದಂಗೆ ಕೇಳ್ಕೊಂಡಿರಕ್ಕಾಯ್ಕಿಲ್ವ ನಿನಗೆ? ಈಗ ನೋಡು ಯಾವ ಥರ ಆಯ್ತು ಅಂದ್ಬಿಟ್ಟು. ಅಯ್ಯೋ ದೊಡವ ನನಗೆ ಏನು ಗೊತ್ತು ದೊಡವ, ಹಿಂಗೆ ಆಯ್ತದೆ ಅಂದ್ಬಿಟ್ಟು ನನಗೆ ನಿಜಕ್ಕೂ ನೆಮ್ಮದಿ ಅನ್ನೋದೇ ಇಲ್ಲ ಕಂದ್ ದೊಡವ ನನಗೆ. ಅವ್ವ ನಿನ್ನ ಕಾಲ್ಗಾರೆ ಬೀಳ್ತೀನಿ ನಿನಗೆ, ನಿನ್ನ ಕೈ ಮುಗಿತೀನಿ, ನಿನ್ನಿಂದ ನನಗೆ ನೆಮ್ಮದಿ ಇಲ್ದಂಗೆ ಹೋಗೋದೆ. ನಿಮ್ಮ ದೊಡ್ಡಪ್ಪ ಏನು ಬೆಚ್ಚಿಟ್ಟು ಬೆಳಗ ನಿದ್ದೆ ಕೊಡ್ಲಿಲ್ಲ ನನಗೆ. ಅದ್ಯಾಕೆ ಬಂದಿದ್ದಳು, ಯಾಕೆ ಯಾಕೆ ಯಾಕಿದಳು ಹೇಳು ಹೇಳು ಅನ್ಕೊಂಡು ಏನು ತಲೆ ತಿಂತ ಕುಂತಿದ್ದ. ಆಮೇಲೆ ಸರಿ ಇಲ್ಲ ಅವನು.
ಏನಾದ್ರು ಗೊತ್ತಾರ ನೀನು ಗಂಡ ಕೂಡ ಜಗಳ ಮಾಡ್ಕೊ ಬಂದಿದ್ದಿ ಅಂತ ಗೊತ್ತಾದ್ರೆ ಸುಮ್ಮನದನ ನೀನು ಹೊಸಿಕೊಂಡನ ನಿನ್ನ ಜೊತೆಗೆ ನನ್ನ ಮನೆಯಿಂದ ಹಚ್ಕಾಕ್ತಾನೆ ಅಷ್ಟೇ. ಸರಿಲ್ಲ ಮೊದಲೇ ಅವನು. ಸುಮ್ಮನೆ ನೀನು ಆದಷ್ಟು ಬಿರ್ನೆ ಹೊಂಟೋಗವ ಅವ್ನು ಗೊತ್ತಾಗಕ್ಕಿಂತ ಮುಂದಾಗಿ. ಅವ್ರು ಗೊತ್ತಾದ್ರೆ ಆಮೇಲೆ ನಾನು ನಿನ್ನ ಜೊತೆಗೆ ನನ್ನ ಬೀದಿ ತಳ್ಳೋದು ನಾನು ಎಲ್ಗೋಗಾನೆ ಈ ವಯಸ್ಸಲ್ಲಿ ಎಲ್ಲೋಗಿ ಪಾಡತ್ತಾನೆ ಹೇಳು? ಏನು ಗೈಕ ಉಣ್ತೀನಿ ಅನ್ನೋ ಶಕ್ತಿ ಇದ್ದದ ನನಗೆ? ನಾನು ಎಷ್ಟು ಹೇಳಿದ್ರು ನೀನು ಕೇಳನೇ ಇಲ್ವಲ್ಲ. ಹಾಂ, ಒಕ್ಕಳಿಗೆ ಮಾಡೋಕ್ಕೆ ಏನು ಅರಿಯಾಗಿತ್ತು ನಿನಗೆ? ಯಾಕೆ ಏನಾಗಿತ್ತು ನಿನಗೆ? ಮಾಡ್ಕೊ ಹೋಗಿರಾಯ್ತಿತ್ತಿಲ್ವ ನೀನು? ಓ, ಅಷ್ಟು ಆಸೆ ಮಾಡ್ತಿದ್ದ ಅಮ್ಮ ಅಮ್ಮ ಅನ್ಕೊಂಡು ಮಕ್ಕಳು, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಬರ್ನಿವಲ್ಲ ನಿನಗೆ. ಅದೇನೋ ಕಾಣಕ್ಕಂತ ಹೋಗವ. ಅಲ್ಲ, ಮಗಿನೂ ಬಿಟ್ಬಿಟ್ಟು ಬಂದಿದ್ದೀರ ಮಗಿನ ಮೊದಲು ಒಂದ್ಸತಿ ಎರಡು ತಿಂಗಳು ಮಗಿನ ಬಿಟ್ಬಿಟ್ಟು ಬಂದಿದ್ದೆ ನೀನು. ಹಿಂಗೆ ಬುದ್ಧಿ ಕಲಿಯೋದು ನೀನು. ಏನು ಮಗಿನ ಬಿಟ್ಬಿಟ್ಟು ಇಲ್ದೋದಳಂಗಾರ್ತೀಯ ಇಲ್ದೋದಳಂಗಾರ್ತೀಯೇ, ತುಪ್ಪ ಬೆಣ್ಣೆನೆ ತಿನ್ನಿಸ್ತೀನಿ ಅಂತೀಯೇ. ಈಗ ಈಗ ಹೆಂಗೆ ಬಿಟ್ಬಿಟ್ಟಿದ್ದ ಜನ್ಮ? ಆ ಜನ್ಮ ಹೆಂಗಾಗಿದೆ ನಿನಗೆ? ಹೆಂಗಿದದ ನಿನ್ನ ಜನ್ಮ? ಹಾಂ, ಹೆಂಗಿದದು? ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಕ್ಕಂತ ಹಾಕು ಹೊಸಿಯ, ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗವ. ನಮಗೆ ನಿಮ್ಮ ಕುಟ್ಟೆಲ್ಲ ಹೊಡೆದಾಡಕ್ಕೆ ಹಾಕಿಲ್ಲ ಆಮೇಲೆ ನಮಗೆ ಅದೇ ನಮ್ಮ ದೊಡ್ಡವ ಹಿಂಗೆ ಅಂದ್ಲಲ್ಲ ಅಂತ ಬೇಜಾರು ಮಾಡ್ಕೊಬೇಡ ನೀನು. ನನಗೆ ಯಾಕೋ ನಿನ್ನ ಬುದ್ಧಿ ಒಂಚೂರು ಹೊಟ್ಟೆಗೂ ಹಿಡಿಯಕ್ಕಿಲ್ಲ ಕಂತೈ. ಹಾಂ, ಸುಮ್ಮನೆ ಅಚ್ಚುಕಟ್ಟಾಗಿರತ್ತವೆ ಇತ್ಕೊಂಡು ಹೋಗ್ತಾನೆ ಬಿಟ್ಟು ನೀನು ಇವತ್ತು ನನಗಳೇ ನೆಮ್ಮದಿಲ್ದಂಗೆ ಮಾಡ್ಬಿಟ್ಟಲ್ಲ ನೀನು. ಈಗ ನೀರು ಬಿಟ್ಟಿಲ್ಲ, ಕೆರೆಗೆ ಹೋಗಿ ಬಟ್ಟೆ ಒಕ್ಕ ಅಂತ ನೀನು ಕಳ್ಸೋಕೆ ನನಗೆ ಮನ್ಸು ಒಪ್ತಿಲ್ಲ. ಈಗ ನಿಮ್ಮ ದೊಡ್ಡಪ್ಪ ನೋಡಿದ್ರೆ ಹೋಗ್ಲಿಲ್ಲ ಅಂದರೆ ನಿಮ್ಮ ದೊಡ್ಡಪ್ಪ ಇದು ಮಾಡ್ತದೆ. ಹೆಂಗೆ ಮಾಡಿಯೇ? ಹೋಗಿ ಪಕ್ಕ ಬಂದಿಯಾ? ಅಯ್ಯೋ ದೊಡ್ಡಮ್ಮ, ನಿನಗೆ ಗೊತ್ತಲ್ಲ ನನಗೆ ಕೆರೆ ನೀರು ಅಂದ್ರೆ ನಂಗೆ ಐಕಿಲ್ಲ, ನನಗೆ ಒಂಥರ ಆಯ್ತದೆ, ಮೈಯೆಲ್ಲ ಅಲರ್ಜಿ ಆದಂಗೆ. ಅಲ್ಲಿ ಗಲೀಜು ಪಲೀಜು ಇರ್ತದಲ್ಲ, ಅದಕ್ಕೆ ಗಲೀಜಿಲ್ಲ ಏನೂ ಇಲ್ಲ ಕಣವ, ಚೆನ್ನಾಗದ ಕೆರೆ, ಏನೂ ಇಲ್ಲ ಕತೆ. ಹೋಗಿ ಒಕ್ಕ ಬಂದಿಯಾ? ಇನ್ನು ನಾನು ಇಲ್ಲಿ ಕುತ್ಕೊಳಕ್ ಬಿಡಕ್ಕಿಲ್ಲ ಅವನು. ಅವತ್ತಿಂದ ನೀನು ಬಂತಾವಿಂದ ನನಗೆ ನಿನ್ಗೊಂಥರ ಹಿಂಸೆ, ನನಗೊಂಥರ ಹಿಂಸೆ. ಹೆಂಗೋ ಮನೆ ಬಂಗ ಅದು ಇದು ಅನ್ಕೊಂಡು ಮನೇಲಿ ನೆಮ್ಮದಿಯಾಗಿದ್ದೆ. ಈಗ ಅವಳು ಮಾಡ್ಕೊತಾಳೆ ಬಾ ನೀನು ಕಡ್ದಿ ಕಡ್ದಿ ಅನ್ಕೊ ಹೊಲ್ತ ಕರ್ಕೊ ಹೋಯ್ತಾನೆ. ಇದೇ ಮನೆ ಬರಂದ್ರೆ ನಮಗೆ ಸಾಯಂಕಾಲದೊಳಗೆ ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ರಲ್ಲ ನಮಗೆ. ಏನಿಲ್ಲ ಕತ್ ಹೋಗು ಅಕ್ಕ ಬರೋಗು, ಊರಲ್ಲೆಲ್ಲ ಹೋಗಿತಾರೆ ಕತ್ ಹೋಗಿ ಹೋಗಿ. ಯಾಕೆ ಈ ಕಡೆ ಕಿಲ್ಲ ಕಾಲು ಕಡೆ ಕಿಲ್ಲ ಕತೆ. ಅಲ್ಲ ಇರತ್ತ ಒಜ್ಗಟ್ಟಾಗಿ ಇರ್ದಾನೆ ಬಿಟ್ಟು ಈಗ ಬಂದ್ಬಿಟ್ಟು ನೀನು ನನಗೂ ನೆಮ್ಮದಿಲ್ಲ ನಿನಗೂ ನೆಮ್ಮದಿಲ್ಲ ತಗೆ. ನೀನು ನಾನು ಹೇಳ್ದೆ, ನಾನು ಅವತ್ತೇ ಹೇಳ್ದೆ, ನೀನು ಅವ್ನು ನಂಬ್ಕೊಂಡು ನೀನು ಬ್ಯಾರೆ ಬಂದಿದೆ ತಪ್ಪು. ಅವ್ನು ತಂದ್ಕೊಡು ಅಂತನಲ್ಲ ಕ್ಯಾಟ್ಲ್ ತೆಗಿತಾನ ಅವನು ಅಂತ ನಮ್ಗೆ ಚೆನ್ನಾಗಿ ಗೊತ್ತಿತ್ತು. ಅವ್ನು ಎರ್ತಿ ಮಕ್ಕಳು ತಂದಾಕಂತನಲ್ಲ ಅವನು. ಅವ್ನು ನಂಬ್ಕೊಂಡು ನೀನು ಹೆಂಗೆ ಬಂದೆ ನೀನು? ಒಯ್ದ ಮಾದೇವ ಬೇಕಾದ ತಂದಾಕ್ತಿತ್ತು ಕ ತಂದಾಕ್ತಿತ್ತು ಅಂತ ನೀನೇ ಎಷ್ಟೋ ಸತಿ ಹೇಳಿಲ್ವಾ ಆ ನೈಡಿಪ ಸಾಮಾನು ತಂದಾಕ್ತಾನೆ ಅಂತ. ಹಾಂ, ಅಯ್ಯೋ ಮೊದಲು ಯಾರನ್ನ ಅವರೇ ತತ್ತಿದ್ದು. ಇತ್ತೀಚೆಗೆ ಯಾವುದೋ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಅಂತ ಒಂಚೂರು ಅಣ್ಣ ತಮ್ಮದಿರ ಮಧ್ಯದಲ್ಲಿ ಮುನ್ಸ್ಪತ್ತು ದೊಡವ ಆ ತಾವಿಂದ ಇವರೇ ತರಕಾದ್ರು. ಇವ್ರಿಗೂ ತಂದು ತಂದು ಸಾಕಾಯ್ತು. ಒಂದು ವಾರ ಹದಿನೈದು ಸಲ ನೋಡಿದ್ರು ತಂದರೇನೋ ಅಂತ ಯಾರು ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ಆ ಖರ್ಚಾಯ್ತದೆ ಅಂದ್ಬಿಟ್ಟು ನಾವು ಬಂದ್ಬಿಟ್ಟು ಹಿಂಗಲ್ವಾ ಬುದ್ಧಿ ಕಲಿಬೇಕಾಗಿರೋದು. ಅಲ್ಲ ಎಷ್ಟ್ರ ಮಟ್ಟಿಗೆ ಹೇಳ್ತಾ ಇದ್ದೀನಿ ನೀನು, ಚೆನ್ನಾಗಿ ಹೇಳ್ತಾ ಇದ್ದೀನಿ ನೀನು ಬಿಡು. ಈಗ ಹೇಳ್ದಲ್ಲ ಇದು ಆ ಕಾಲದ ಅಷ್ಟು ವರ್ಷದಿಂದ ನಾನು ತಂದಾಕಿದ್ರು ವಾರ ಹದಿನೈದು ತಂದಾಕ್ಬಿಟ್ಟಿರ್ತಾನೆ ತಿಥಿ ಏನು ಕಲ್ಕತ್ತಿದ್ ನೀವು? ಈಗ ಬೇರೆ ಬಂದಾಗ ಹಸ್ಕೊಂಡಿದ್ರೆ ಉಣ್ಣಿಲ್ ಒಟ್ಟಿಗೆ ಗಾಳಿ ಕೊಟ್ಕೊಂಡು ಕಾಲ ಕಳಿತಿದ್ರೆ ಒಂದು ವಾರ ಹದಿನೈದು ನೋಡೋದ ಅಂತ ಇದ್ರು ಏನೋ ಅವರು. ಅಚ್ಚುಕಟ್ಟಾಗಿ ತಂದು ಮಾಡಿಕ್ಬಿಟ್ಟಿದ್ರೆ ಒಳ್ಳೆ ರೀತಿಲಿ ಇದ್ಬಿಟ್ಟಿದ್ರೆ ಅವ್ರಿಗೆ ಒಟ್ಟುರಿ ಅದು. ಅಯ್ಯೋ ಪಾಪ ಇವ್ನಿಗೆ ಯಾಕೆ ಹಿಂಗೆ ಗೋಳೈಸೋದು, ನಾವೇ ತರೋದನ್ನ ತಂದು ತಂದ್ರು ತರ್ಬೋದಾಗಿತ್ತು. ಅಷ್ಟೊಂದು ಮಾಡೋನ್ಗೆ ಇವನು ಸಣ್ಣದಾಗಿ ಲೆಕ್ಕ ಹಾಕಿದಾಗ ನಿನ್ ಗಂಡ ಅವ್ನಿಗೆ ಹೆಂಗೆ ಅನ್ಸ್ಬಿಡ್ದು ಮಾದೇವನ್ಗೆ? ಅವರು ಒಳ್ಳೆ ಜನಗಳಿವ, ನಾನು ನೋಡಿಲ್ವಾ? ಏನು ನಮ್ಮ ದೊಡ್ಡವ ನಮ್ಮ ಕಡೆಗೆ ನ್ಯಾಯ ಹೇಳ್ದಾನೆ, ಅವ್ರ ಕಡೆ ಕೇಳ್ತಾಳೆ ಅನ್ಕೋಬೇಡ. ಅವರು ಒಳ್ಳೆ ಜನ, ಸುಮ್ಮನೆ ಇಲ್ದೋದ್ನ ನಾವು ಮಾತಾಡಕ್ಕೆ ಹಾಕಿಲ್ಲ ಆಯ್ತಾ?
ಅಯ್ಯೋ ಯಾವ ಕಡೆಗೂ ಬೇಡ ಬಿಡು ದೊಡವ. ಇವತ್ತು ನನ್ನ ಕೈಲಿ ಏನು ಆಯ್ಕಿಲ್ಲ ಅಂದ್ಬಿಡ್ತಾನೆ ನೀನು ಇಷ್ಟೆಲ್ಲ ಮಾತಾಡ್ತಿರೋದು ನೀನು. ಅಲ್ಲಕಂದೊಡವ ಗಂಡ ಹೇಳ್ದಂಗೆ ಕೇಳ್ಬೇಕು ತಾನೆ. ಅದಕ್ಕೆ ಬಂದೆ, ನಂದು ಏನು ತಪ್ಪಿರೋದು ಹೇಳು ನೀನೇ. ಓಹೋ, ಗಂಡ ಹೇಳ್ದಂಗೆ ಕೇಳ್ಕೊಂಡಿರೋಳು ನೀನು, ಮತ್ತೆ ಯಾಕೆ ಇದು ಮಾಡ್ಬೇಕಾಗಿತ್ತು ನೀನು? ಹಾಂ, ಯಾಕೆ ಬಂದೆ ಈಗ ನೀನು? ಗಂಡ ಹೇಳ್ದಂಗೆ ಕೇಳ್ಕೊಂಡಿರುವೆ, ಯಾಕೆ ಕಾಳಿತ ದುಡ್ಡು ಇಸ್ಕೊಳಕ್ ಹೋಗಿದೆ ನೀನು? ಯಾಕೆ ಇಸ್ಕೊಳಕ್ ಹೋಗಿದೆ ನೀನು? ಗೊತ್ತು ತಾನೇ, ಅವ್ರು ಮೊದಲೇ ಅವಳಿಗೂ ನಿನ್ನ ಸಂಸಾರ ಹಾಳು ಮಾಡ್ಬೇಕು ಅಂತಾನೆ ಕಾಯ್ತಾ ಇರ್ತಾಳೆ. ನನ್ನ ಮಗಳು ನೆಮ್ಮದಿ ಇಲ್ಲ ತಡ, ಅವಳು ಹೆಂಗೆ ನೆಮ್ಮದಿಯಾಗಿರಕ್ ಬಿಡ್ಬೇಕು ಅಂದ್ಬಿಟ್ಟು ನಿಮ್ಮ ಜೀವನ ಹಾಳು ಮಾಡಕ್ಕೆ ನೋಡ್ತಾಳೆ ಅನ್ನೋದು ನಿನ್ಗೆ ಅಷ್ಟು ಪರಿಜ್ಞಾನ ಇಲ್ವಾ? ಅಷ್ಟು ಪರಿಜ್ಞಾನ ಇಲ್ವಾ ಹೇಳು? ಅರ್ಥ ಮಾಡ್ಕೋಬೇಕು. ನಾನು ಹೇಳಿದ್ರು ನಿನಗೆ ಕೋಪ ಮಗ, ನಾನು ಯಾಕೆ ಹೇಳ್ತೀನಿ ನನ್ನ ವಿಷಯ ಅರ್ಥ ಮಾಡ್ಕೊ ನೀನು. ಹಾಂ ನೋಡಿ ಈಗ ಹೆಂಗೆ ಹೆಂಗೆ ನಿಮ್ಮ ದೊಡ್ಡಪ್ಪ ನನಗೆ ಹೆಂಗೆ ಇದು ಮಾಡ್ತಿರೋದು ಅಂತ ನಿನ್ನಿಂದ ನನಗೂ ನೆಮ್ಮದಿಲ್ದಾಗ ಮಾಡ್ಬಿಟ್ಟಲ್ಲ. ನಾನು ಮುಂದೆ ಹೇಳಿದ್ನ ಬಂದ್ಬಿಡೋ ನೀನು ಜಗಳ ಮಾಡ್ಕೊಂಡು ನಿನ್ನ ಗಂಡ ಕೊಟ್ಟು ನಾನು ಸಾಕ್ತೀನಿ ಅಂತ. ಇವತ್ತು ನಮ್ಮ ನಮ್ಮ ಪಾಡು ನಮಗೆ, ನಿಮ್ಮ ಪಾಡು ನಿಮಗೆ, ನಮ್ಮ ಕಷ್ಟ ಯಾರಿಗಾರು ಹೇಳ್ಕೊಳಂಗಿದ್ದದ? ನೀನು ಬಗೆಹರ್ತಿ ನಮ್ಮ ಸಮಸ್ಯೆ. ಮನೆ ಕಟ್ಟಕ್ಕೆ ನಿಮ್ಮ ದೊಡ್ಡಪ್ಪ ಸಾಲ ಮಾಡ್ಕೊಡೋದೆ, ಈಗ ತಂದಾಕು ಅಂದರೆ ಅವ್ನು ತಂದಾಕ್ತಂಗೆ ಆಯ್ತಾ? ಸಾಲ ತೀರ್ಸೋನು ನಾನು ಮನೆಗೆ ತಂದಾಕೋನು ಅಂತಾರೆ. ಗಂಡು ಮಕ್ಳು ಒಂದು ರೂಪಾಯಿ ಕಾಸು ಕೊಡೋಕಿಲ್ಲ, ಅವ್ರ ಪಾಡ್ಗೆ ಅವರು ಸಿಟಿಗೆ ಹೋಗಿ ಸೇರ್ಕೊಂಡವ್ರೆ. ನಮಗೂ ಕಷ್ಟ ಅದೇ ಕಣವ, ಒಬ್ರು ಸಾಕ್ಬೇಕು ಅಂತಂದಾಗ ನಮಗೂ ಹಿಂಸೆ ಅಲ್ವಾ? ಅಯ್ಯೋ ದೊಡವ ಸುಮ್ಕಿರು, ನಾನು ಇಲ್ಲೇ ಇದ್ದಾನ ಹೇಳಿ ನಾನು ಎಲ್ಲಾರು ಕೆಲಸ ಹುಡುಕ ಹೋಯ್ತೀನಿ ಅಂದ್ಬಿಟ್ಟು ಏನೊಂದು ವಾರ ಹದಿನೈದು ಸಿಕ್ಕಲ್ಲ ಹಿಂಗೆ ಆಡ್ತೀರ ದೊಡವ ನೀನು. ಹಂಗಾರೆ ನಾನು ಏನು ಮಾಡೇ ಇಲ್ವಾ ನಿನಗೆ? ಮಾಡೋ ಪ್ರಶ್ನೆ ಅಲ್ಲ ಕರೆ, ನೀನು ಮಾಡಿಲ್ಲ ಅಂದಿಲ್ಲ. ಈಗಲೂ ಈಗಲೂ ನೀನು ಒಳ್ಳೇದಾಗಿ ನೀನು ಯಾಕೆ ಹೇಳ್ತಿದ್ದಳು ಅಂತ ಅರ್ಥನೇ ಮಾಡ್ಕೊತಿಲ್ವ ನೀನು? ಸರಿ ಕಂತ ಹಾಕು ನೀನು, ಬರೀ ನಿನ್ನ ಮೂಗ್ನ್ಯಾರ್ಕೆ ಮಾತಾಡ್ಕೊತೀಯ ನೀನು, ಅದಕ್ಕೆ ಹಿಂಗಾಗಿರೋದು ನಿನ್ನ ಜೀವನ. ಹಣೆ ಬರ ಎರಡನೇ ಮದುವೆ ಆದ್ಮೇಲೆ ಅದೇ ತಪ್ಪು ನಂದಕ್ಕಂತೆ ಬಿಡ್ದೊಡವ. ಯಾರು ಹೇಳಿ ಬಿಡ್ಲಿ, ನಮ್ಮ ಅಪ್ಪ ಮುಂಡೆ ಮಗ ನನ್ನ ತಲೆ ಮೇಲೆ ಚಪ್ಪಡಿ ಕಲೆ ಎಳ್ದ್ಬಿಟ್ಟಕಂದ್ ಬಿಡು. ಎರಡನೇ ಮದುವೆಗೆ ನಾನು ನಮ್ಮ ಅವ್ವನ ಮಾತು ಕೇಳಿದ್ರೆ ಇವತ್ತು ನಾನು ನೆಮ್ಮದಿಯಾಗಿರೋನು. ನಮ್ಮ ಅವ್ವ ಬಡ್ಕೊಂಡ್ಲು, ಬೇಡ ಕಣೆ ಮಗ ಬೇಡ, ಎರಡನೇ ಸಂಬಂಧಕ್ಕೆ ಆಗ್ಬೇಡ, ನೆಮ್ಮದಿರಕ್ಕಿಲ್ಲ ಅಂತ. ಇವತ್ತು ಆಗ್ಬಿಟ್ಟು ನಾನು ನರ್ಕ ಅನ್ಭವಿಸ್ತಾ ಕುಂತೀನಿ. ನನ್ನ ಕಷ್ಟ ಎಷ್ಟಿರೋದು ಅಂತ ನನಗೆ ಮಾತ್ರ ಗೊತ್ತು, ಬೇರೆಯವ್ರಿಗೆ ಗೊತ್ತಾದದ ನನ್ನ ಕಷ್ಟ ಏನು ಅಂತ. ಇವತ್ತು ಮಾಡೋದು ಮಾಡ್ಕೊಬಿಟ್ಟು ಇವತ್ತು ನಾನು ನರ್ಕ ಅನ್ಭವಿಸ್ತಾ ಕುಂತೀನಿ, ಬೇರೆಯವ್ರಿಗೆ ಯಾರಿಗೆ ಗೊತ್ತಾದದ್ದು ನನ್ನ ಕಷ್ಟ ಏನು ಅಂತ. ಅಯ್ಯೋ ಸುಮ್ಮ ಮಾತಾಡಿ ಪ್ರಯೋಜನ ಬಿಡ್ದೊಡವ. ಅವನೇನೋ ನಮ್ಮಪ್ಪ ತಂದಿ ಗಂಟಾಕ್ಬಿಟ್ಟ, ಇವತ್ತು ನರ್ಕ ಅನ್ಭವಿಸ್ತಾ ಇರೋಳು ನಾನು. ಆಯಿತು ಹೋಗು, ಈಗ ಹೋಗು ಅಲ್ತಕ್ಕೆ ಹೋಗು ನೀನು, ನಾನು ಅಕ್ಕ ಬರ್ತೀನಿ. ಎಷ್ಟು ಮಾತಾಡ್ರು ಅಷ್ಟೇ, ನಮ್ಮ ಪರಿಸ್ಥಿತಿ ಸರಿ ಇಲ್ದ ಹೋದಾಗ ಏನು ಮಾಡೋಕ್ಕಾಗಿಲ್ಲ. ಹೋಗ್ದೊಡವ ನೀನು, ಇನ್ನು ಬೋದ್ಗಿದದು ನಮ್ಗೆ ಆಚಾರಕ್ಕೆ ನಮ್ಮ ಮನೆ ಬರ್ದಲ್ಲಿ ಹೆಂಗೆ ಬರ್ದಿರ್ತದಂಗೆ ಆಯ್ತದೆ. ಹೋಗ್ದೊಡವ ಸರಿ ಕಣವ, ಹುಷಾರು, ಕೆರೆ ತಾವು ನೀರು ತುಂಬ ನಿಂತದೆ, ಹೊಸಿ ಹುಷಾರಾಗಿ ಹಾಕೊಂಡು ಬಾ. ಆ ಮನೇನು ನಾಲ್ಕು ದಿವಸ ನೀರನ್ನು ಬಿಟ್ಟಿಲ್ಲ ಕಣ, ನೀರು ಬಿಟ್ಟಿರು ಇಲ್ಲೇ ಹೊಸ್ಕಾಕ್ಬೋದಾಗಿತ್ತು ಬಟ್ಟೆಗಳ. ಅಕ್ಕ ಬರ್ತೀನಿ ನಾನು ಬಿಡು ದೊಡವ, ನಿನ್ನ ತಲೆಗೆಡ್ಸ್ಕೊಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.